ಎಂಟರ್ಪ್ರನರ್ಸು ರೆಡಿಯಾಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಅದು ಕೆ ಜಿ ಎಫ್ ಚಿನ್ನದ ಗಣಿ ಪುನರ್ಜೀವನ ಮಾಡೋದು ಅಂತ ಒಂದು ಪ್ರಪೋಸಲ್ ಇತ್ತಲ್ಲ, ಅದೇನು ಫಿಜಿಬಲ್ ಇದೆಯಾ, ಅವಕಾಶ ಇದೆಯಾ ಅದು ಮಾಡಲಿಕ್ಕೆ?
ಸರ್, ಅದು ಕೆ ಜಿ ಎಫ್ದು ರಿನ್ಯೂವಲ್ ಮಾಡಬೇಕು ಅಂತಲ್ಲ, ರಿವೈವಲ್ ಮಾಡಬೇಕು ಅಂತಲ್ಲ, ಅದು ಏನು ಸ್ಯಾಂಡ್ ಡ್ಯೂನ್ಸ್ ಅಂತ ಹಾಕಿದಾರೋ ಅದನ್ನು ಫಿಲ್ಟರ್ ಮಾಡಿ ಅದರಿಂದ ಪ್ಲ್ಯಾಟಿನಮ್ ತೆಗಿಬೇಕು ಅಂತ, ಆಮೇಲೆ ಅದರಲ್ಲಿ ಗೋಲ್ಡ್ ಸಿಗುತ್ತೆ ಟು ಅ ಸರ್ಟನ್ ಎಕ್ಸ್ಟೆಂಟ್ ಅಂದೆ. ಆ ನಿಟ್ಟಿನಲ್ಲಿ ಅದನ್ನು ಟೆಂಡರ್ ಮಾಡಬೇಕು ಅಂತ ಇದು ಮಾಡ್ತಾರೆ ಯಾರು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸ್ಟೇಟ್ ಗೌರ್ಮೆಂಟು. ಸೊ ಆ ನಿಟ್ಟಿನಲ್ಲಿ ಅದೊಂದು ಸರ್ವೆನ ಮಾಡ್ತಿದ್ದಾರೆ. ಸುಮಾರು ಒಂದು ಎರಡು ತಿಂಗಳ ಎರಡು ತಿಂಗಳಲ್ಲ ಎರಡು ವರ್ಷದಿಂದ ನಡೀತಾ ಇದೆ. ಸೊ ಅದನ್ನು ಫೀಸಿಬಿಲಿಟಿ ನೋಡ್ತಾ ಇದ್ದಾರೆ.
ಸರ್, ಇನ್ನೊಂದು ಪ್ರಪೋಸಲ್ ಇತ್ತು, ಅದನ್ನು ಟೂರಿಸ್ಟ್ ಪ್ಲೇಸ್ ಮಾಡಬೇಕು ಆ ಗಣಿಗಳಿಗೆಲ್ಲ ಟೂರ್
ಟೂರಿಸ್ಟ್ ಟೂರಿಸ್ಟ್ ಪ್ಲೇಸ್ ಮಾಡಬೇಕು ಅಂತ ಅದು ಒಂದು ಇದಿದೆ. ಸೆಕ್ರೆಟ್ರಿ ಟೂರಿಸಮ್ ಅವರು ಸೊ ಒಂದು ಹತ್ತು ದಿನ ಹಿಂದೆ ಬಂದು ಹೋಗಿದ್ದಾರೆ ಸ್ಟೇಟ್ ಗೌರ್ಮೆಂಟಿಂದ, ಸ್ಟೇಟ್ ಸ್ಟೇಟ್ ಗೌರ್ಮೆಂಟಿಂದ ಅದು.
ಅಂದರೆ ಗಣಿ ಒಳಗೆಲ್ಲ ಪಬ್ಲಿಕ್ ಬಿಡೋ ಥರ. ಹಾಂ,
ಈಗಾಗಲೇ ನಾವು ಸೆಂಟ್ರಲ್ ಟೂರಿಸಮ್ ಮಿನಿ ಮಿನಿಸ್ಟ್ರನ್ನು ಮಾತಾಡಿದ್ದೀನಿ ನಾನು. ಪ್ರಪೋಸಲ್ ಏನಿದೆಯೋ ಅದನ್ನು ಒಂದು ಫೀಸಿಬಿಲಿಟಿ ರಿಪೋರ್ಟ್ ನಾವು ಥ್ರೂ ಡಿ ಸಿ ಮುಖಾಂತರ ಆನ್ಲೈನಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ. ಡೈರೆಕ್ಟಾಗಿ ಹೋಗಿ ನಾವು ಮಿನಿಸ್ಟ್ರಿ ಕೊಟ್ಟು ನನಗಿದು ಮಾಡಿ ಅಂದರೆ ಆಗಲ್ಲ. So whatever the proposal is, it has to be come from the state. ಅದು ಡಿ ಸಿ ಮುಖಾಂತರ ಡಿ ಸಿ ಲಾಗಿನಿಂದ ಹೋದರೆ ಅದು ಆಮೇಲೆ ನಾವು ಹೋಗಿ ಅಲ್ಲಿ ಕೇಂದ್ರ ಸರ್ಕಾರ ಮಾತಾಡ್ಬೋದು. ನಿನ್ನೆನೂ ಡಿ ಸಿ ಅವ್ರು ಮಾತಾಡಿದ್ರೆ ಅವರು ನೆಕ್ಸ್ಟ್ ವೀಕ್ ಮತ್ತೆ ಒಂದು ಸತಿ ಎಲ್ಲಾದರೂ ಕೂತ್ಕೊಂಡು ಇದನ್ನೆಲ್ಲ ಡಿಸ್ಕಸ್ ಮಾಡಿ it they want to do it in a big way the state government. ಅದಕ್ಕೆ ನಾವು ಪಾಲ್ದಾರ ಆಗಿರ್ತೀವಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ.
ಹಳೆ ಸುವರ್ಣ ಯುಗ ಪುನರಾವರ್ತನೆ ಆಗೋ ಅವಕಾಶ ಇದೆಯಾ ಕೆ ಜಿ ಎಫ್ ಅಲ್ಲಿ?
ಸರ್, ಕೆ ಜಿ ಎಫ್ ಅಲ್ಲಿ ಟೂರಿಸಮ್ ಒಂದು ಏನು ಅಂತ ಏನು ಮಾಡ್ತಾರೋ ಅದನ್ನೇ ಅದೇ ಸೂಕ್ತ ಅನಿಸುತ್ತೆ. ಯಾಕಂದರೆ ಯಾಕಂದರೆ ಬಿ ಜಿ ಎಮ್ ಎಲ್ ಅವ್ರು ಹೇಳ್ತಾರೆ there is gold deposits ಕಡಿಮೆ ಇದೆ ಅಂತ ಅವ್ರು ಹೇಳ್ತಾರೆ. ಬಟ್ ಇವರು ಯೂನಿಯನ್ಸ್ ಅವ್ರು ಗೋಲ್ಡ್ ಡಿಪಾಸಿಟ್ ಇದೆ ಅಂತಾರೆ. ಬಟ್ ಅವೆರಡು ಕಾಂಟ್ರಡಿಕ್ಟರಿ ಸ್ಟೇಟ್ಮೆಂಟ್ಸ್ ಆಗಿದ್ದಕ್ಕಿಂತ ಆಮೇಲೆ ಸುಮಾರು ಸಾವಿರದ ಒಂಬೈನೂರು ಕೋಟಿ ಬಿ ಜಿ ಎಮ್ ಎಲ್ಲಿಂದ ಗೌರ್ಮೆಂಟ್ಗೆ ಇನ್ನೂ ಬ್ಯಾಲೆನ್ಸ್ ಇದೆ, ಬಾಕಿ ಇದೆ.
ಬಾಕಿ ಇದೆ.
ಅದ್ರ ಜೊತೆ ಏನು ಇವಾಗ ಬಿ ಜಿ ಎಮ್ ಎಲ್ ಇವರು ವರ್ಕರ್ಸ್ ಏನೋ ಒಂದು ಕೇಸ್ ಹಾಕಿದ್ರು ಹೈಕೋರ್ಟಲ್ಲಿ, ಅವ್ರಿಗೆ ಸುಮಾರು ಇನ್ನೂರ ಐವತ್ತೆಂಟು ಕೋಟಿ ಅಷ್ಟು ಸೆಟಲ್ಮೆಂಟ್ ಕೊಡಿ ಅಂತ ಅವ್ರು ಹೇಳ್ತಿದ್ದಾರೆ. ಸೊ ಇದೆಲ್ಲ ಸ್ವಲ್ಪ ಕನ್ಫ್ಯೂಷನ್ಸ್ ಇತ್ತು, ಅದೆಲ್ಲ ನೋಡ್ಕೊಂಡು ಒಂದು ಹಂತಕ್ಕೆ ತಂದು ತರಬೇಕು ಅಂತ ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೀವಿ ನಾವು.
Thank you, ಧನ್ಯವಾದಗಳು.
ಆಗಿದ್ದಾಗ ಒಂದು ವ್ಯಾಗನ್ ಇಂಡಸ್ಟ್ರೀಸ್ ತರಬೇಕು ಅಂತೇಳಿ ಒಂದು ಇದಿತ್ತಲ್ಲ ಅದು.
ಸರ್, ಅದು ಬಿಡಿ ಸರ್, ಅದು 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 ಇದು ಅದು ಚರಿತ್ರೆ, ಅದು ಅದು ಸುಮ್ಮನೆ ಅದು ಆಗಕ್ಕೆ ಆಗಕ್ಕಿಲ್ಲ ಸರ್.
ಹಾಂ ಹಾಂ ಆಗಲ್ಲ. ಹಾಂ, ಸರಿ ಸರಿ. ಅಲ್ಲ, ನಿಮ್ಮ ಮುಂದೆ ಏನಾದರೂ ಆ ಥರದ್ದು
ಅದು ಯಾಕೆಂದರೆ ಆ ಆ ಲ್ಯಾಂಡ್ನೇ ಕೆ ಡಿ ಬಿ ಅವರು ಡಿನೋಟಿಫಿಕೇಶನ್ ಮಾಡೋಕ್ಕೆಲ್ಲ ರೆಡಿ ಮಾಡಿದ್ದಾರೆ ಶ್ರೀನಿವಾಸಪುರದಲ್ಲಿ ಅದೇ ಲ್ಯಾಂಡ್ನ.
ಅಕ್ಕರ್ ಮಾಡಿದ್ದಾರೆ. ಹ್ಞೂ ಹ್ಞೂ ಅಲ್ಲ, ಕೆ ಜಿ ಎಫ್ ಅಲ್ಲಿ ಮಾಡಬೇಕು ಅಂತ ಏನೋ ಇದ್ದಿದ್ದು ಅದು ಶ್ರೀನಿವಾಸಪುರದಲ್ಲಿ.
ಆಮೇಲೆ ಅಲ್ಲಿ ಇಲ್ಲ ಶ್ರೀನಿವಾಸಪುರದಲ್ಲಿ ಮಾಡೋಕ್ಕೆ ರೈಲ್ವೆ ಕೋಚ್ ಮಾಡೋಕ್ಕೆ ಅದೇ ಲ್ಯಾಂಡ್ ತೊಗೊಂಡಿದ್ದಾರೆ.
ಹಾಂ ಹಾಂ ಅದೇ ಕೋಚ್ wagon wagon industries
but ಅದು ಕೆ ಎಚ್ ಮುನಿಯಪ್ಪ ಅವರು ಮೊನ್ನೆನೂ ಸ ಇದರಲ್ಲಿ ಪಾರ್ಲಿಮೆಂಟ್ ಹೋದಾಗ ಅಲ್ಲ ಪಾರ್ಲಿಮೆಂಟ್ಗೆ ಹೋದಾಗ ಹಿಂಗೆ ವಿಸಿಟ್ ಮಾಡಿದಾಗ ಅವಾಗ ಆವಾಗೂ ಮಾತಾಡಿದ್ದಾರೆ.
board meeting. ಹಾಂ ಹಾಂ
ಬಟ್ ಎಲ್ಲೋ ಒಂದು ಕಡೆ ಅದು ಬಂದರೆ ಒಳ್ಳೇದು. ಬಟ್ ಏನಾಗುತ್ತೆ ಅಂದರೆ ಇವಾಗ ಬೆಮಲ್ ಬೆಮಲ್ ಅವರು ಅವರೇ ಇದು ಮಾಡ್ತಾ ಇದ್ದಾರೆ ಇವಾಗ.
ಹಾಂ ಸರ್, ಎಲ್ಲರಿಗೂ ಉದ್ಯೋಗ. ಹ್ಞೂ
ವಂದೇ ಭಾರತ್ ಕೋಚು ಮತ್ತು ಮೆಟ್ರೋ ಕೋಚ್.
ಹ್ಞೂ
ಮೆಟ್ರೋ
ಸೊ ಏನಾಗ್ಬಿಟ್ಟಿದೆ ಅಂದರೆ, ಇವಾಗ ಇರೋ ಫೆಸಿಲಿಟೀಸ್ ಯೂಸ್ ಮಾಡ್ಕೋಬೇಕು ಅಂತ ಒಂದು ಗೌರ್ಮೆಂಟ್ ಮುಂದೆ ಬರ್ತದೆ.
ಹ್ಞೂ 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 ಹ್ಞೂ
ಸೊ ಅದು ಮುಂದೆ ಬಂದಾಗ ಏನಾಗುತ್ತೆ ಅಂದರೆ, ಮತ್ತೆ ಇನ್ನು ಹೊಸದು ಸೆಟಪ್ ಮಾಡೋ ಬದಲು ಇರೋದನ್ನೇ ಯೂಸ್ ಮಾಡಿ.
ಹ್ಞೂ
ಇವಾಗ ಏನು ಮೇಡಮ್ ಹೇಳಿದ್ರು, ಎಮ್ ಎಸ್ ಎಮ್ ಇಯಲ್ಲಿ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಆಗಬೇಕು, ಯಾವುದು ಇಂಪೋರ್ಟ್ ಆಗಬಾರ್ದು ಅಂತ.
ಹ್ಞೂ ಹೌದು ಹೌದು ಸರ್, ಕರೆಕ್ಟ್ ಕರೆಕ್ಟ್ ಹೌದು.
ಇವಾಗ ಅವ್ರು ಹೇಳ್ತಾ ಇರೋದು ಕರೆಕ್ಟ್. ಆಲ್ಮೋಸ್ಟ್ ನಿನ್ನೆ ಬೆಮೆಲ್, ಹೋದ ವಾರ ಹತ್ತು ಹದಿನೈದು ದಿನದಿಂದ ಬೆಮೆಲ್ ಹತ್ರ ಹೋದ್ರೆ ಅವರೊಂದು ಇಂಜಿನ್ ಇದು ಕೊಟ್ಟರು ನನಗೆ
ಹ್ಞೂ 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 ಹ್ಞೂ
ಮಾಡಲ್.
ಮಾಡೆಲ್.
ಹ್ಞೂ
ಇದು ಒಂದು ಏಳೆಂಟು ವರ್ಷ ಹಿಂದೆ we are importing almost fifty sixty percent of the materials ಅಂತ.
important
ಇವಾಗ this is been manufactured by India, like Make in India ಅಂತ ಏನಿದೆಯೋ
own own own
ಯಾಕೆಂದರೆ ಅದೇ ಉದ್ದೇಶ.
ಅದೇ ಕೊಟ್ಟರು ಒಂದು.
ಹ್ಞೂ
ಹ್ಞೂ
ಹಂಗಿದ್ದಾಗ ನಾವು ಲೈಕ್ we should start. ಇವಾಗ ಅವ್ರು ಹೇಳೋದು ಅಷ್ಟೇ, ಇವಾಗ ಮತ್ತೆ ಎಲ್ಲ ಯೂನಿಟ್ಸ್ ಇದೆಯಲ್ಲ, ಯೂನಿಟ್ಸ್ ರೆಡಿ ಮಾಡೋಣ ನಾವು, ಮತ್ತು ಹೊಸ ಬೇಕಾಗಿಲ್ಲ ಅಂತ ಅವ್ರು ಹೇಳಿದಾಗ ಅದು
ಅಲ್ಲ, ಗುಡ್, ಕರೆಕ್ಟ್, ಇದು ಕರೆಕ್ಟ್.
ಹ್ಞೂ ಸರ್, ಹೆಚ್ಚಾಗಿ ಉದ್ಯೋಗ ಸೃಷ್ಟಿ ಆಗ್ಬೇಕು ಸರ್ ಅಲ್ಲಿ. ನಮ್ಮ ಕೆ ಕೋಲಾರ ಏನಿದೆ ಭಾಳ ಹಿಂದುಳಿದಿದೆ. ಅದರಲ್ಲೂ ಕೆ ಜಿ ಎಫು ಭಾಳ ಒಂಥರ ಹೇಳ್ಬಾರ್ದು ಅಲ್ಲಿ.
ಕಗ್ಗತ್ತ
ಇದಾಗಿಲ್ಲ. ಅದು ಯಾಕೆ ಅವಾಗ ಮೈನಿಂಗಲ್ಲಿದ್ದಾರೆ ಅವ್ರು, ಎಲ್ಲ ಆ ಮನಸ್ಥಿತಿಯಲ್ಲಿದ್ದಾರೆ.
ಹ್ಞೂ ಮನಸ್ಥಿತಿಲಿ ಇದ್ದಾರೆ, ಹೌದು ಹೌದು.
ಮೈನಿಂಗ್ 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 ಅಂತ ಇದ್ದಾರೆ. ಮ ಇದು ಮಾಡೋಣ ಮತ್ತೆ ಅದೇನು
ಹ್ಞೂ
ನ್ಯೂ ಜನ್ರೇಷನ್ ಬಂದಿಲ್ಲ.
ಇಲ್ಲ, ನ್ಯೂ ಜನ್ರೇಷನ್ನು ಅವ್ರಿಗೆಲ್ಲ ಅದೇ ತುಂಬಿಸಿದ್ದಾರೆ.
ಹೌದು ಸರ್.
ಅಲ್ಬರ್ಟಲ್ಲಿ ಅದೇ ಸೇರ್ಕೊಂಡ್ಬಿಟ್ಟದೆ.
ರಾಜಕೀಯ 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 ಇದು ಪೊಲಿಟಿಕಲ್ ಇದು ಏನಾಗಿದೆ ಅಂದರೆ ಬರೀ ಅದೇ ಇದೆ, ಮೈನಿಂಗ್ ಮಾಡಬೇಕು ಅಂತ.
ನೋಡಿ ಸರ್, ಒಂದು ತಾಲೂಕಲ್ಲಿ ಎಷ್ಟು ಸ್ಟೇಷನ್ಗಳಿದೆ ಅಂದರೆ ನಾವು ನೋಡೇ ಇಲ್ಲ ಯಾವ ತಾಲೂಕಲ್ಲೂ. ಹ್ಞೂ
ಕ್ಲೋಸ್ ಆಗಿ ಇಪ್ಪತ್ತ್ ಮೂರು ವರ್ಷ ಆಗಿದೆ. ಇಪ್ಪತ್ತ್ಮೂರು ವರ್ಷ ಆದ್ರೂ ಇನ್ನೂ ಹದಿನೆಂಟು ಯೂನಿಯನ್ಸ್ ಇಟ್ಕೊಂಡಿದ್ದಾರೆ.
ಹ್ಞೂ
ಬಟ್ ಇದು
ಅಲ್ಲ, ಅರ್ಥ ಮಾಡಿ ಅರ್ಥ ಮಾಡ್ಕೊ, ರಿಓಪನ್ ಅಂತಲ್ಲ, ರಿಓಪನ್ ಮಾಡಿಸ್ಬೇಕು ಅಂದರೆ ಎಲ್ಲ ಒಂದಾದ್ರಿ ಅಂತ ಆವತ್ತು ಹೇಳಿದೆ ನಾನು.
ರೀಓಪನ್ ಆಗುತ್ತೇನೋ ಅಂತ. ಹಾಂ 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 ಹಾಂ
ನೀವು ಮೊನ್ನೆ ಅದೇ B G M L hospital ನೋಡೋಕೆ ಹೋದಾಗ, ದಯವಿಟ್ಟು ಎಲ್ಲ ಒಂದಾಗಿ ನೀವು ಆಗಬೇಕು ಅಂದರೆ ಒಂದು ಟೇಬಲ್ ಮೇಲೆ ನೀವೆಲ್ಲ ಬಂದು ಕೂತ್ಕೊಂಡ್ರೆ ಅದರಲ್ಲಿ ನೀವೇನು ಹದಿನೆಂಟು ಜನ ಇದ್ದೀರೋ, ಒಂದು ನಾಲ್ಕೈದು ಜನ ರೆಪ್ರೆಸೆಂಟೇಟಿವ್ ಬರ್ತಾರೋ, ಬೇಕಾದರೆ ಆವಾಗ ಎತ್ಕೊಂಡೋಗಿ ಮೈನಿಂಗ್ ಮಿನಿಸ್ಟರ್ ಹತ್ರ ಏನೋ ಮಾತಾಡ್ಬೋದು. ಅದು ಬಿಟ್ಬಿಟ್ಟು ನೀವು ಒಬ್ಬೊಬ್ರು ಒಂದೊಂದು ದಿಕ್ಕಲ್ಲಿ ಹೋಗ್ತಾ ಇದ್ರೆ ಆಗಲ್ಲ ಅಂತ ಹೇಳಿ.
ಹ್ಞೂ.
ಬಟ್ ಮಿನರಲ್ ಸಿಗುತ್ತಾ ಸರ್? ಅದು ಇದೆಯಾ ಮನೆ ಥರ?
ಸರ್, ಅವರು ಏನು ಹೇಳ್ತಾರೆ, ಯೂನಿಯನ್ಸ್ ಅವರು ಇನ್ನು ಮೈನಿಂಗ್ ಮಾಡ್ಬೋದು ಅಂತಾರೆ. But B G M L ಅಲ್ಲಿ ಏನು ಇನ್ಚಾರ್ಜ್ ಇದ್ದಾರೋ ಅವ್ರು ಅಲ್ಲಿ ಏನು ಇಲ್ಲ ಅಂತ ಅವ್ರು ಅಂತಾರೆ. ಸೊ ಅದನ್ನು ಒಂದು
ನಾವು ಏಯ್ಟೀಸಲ್ಲಿ ಚಾಂಪಿಯನ್ ಟೂ ತೌಸಂಡ್ ಫುಟ್ ಕೆಳಗಡೆ ನಾನು ಜಿಯಾಲಜಿ ಸ್ಟೂಡೆಂಟು ಹೋಗಿದ್ದೆ. ಬಟ್ ಆವಾಗೇ ಅದು ಕ್ಲೋಸ್ ಮಾಡಬೇಕು ಅಂತ ಇತ್ತು ಅಂದ್ಬಿಟ್ಟು.
ಅದೇ ಅದೇ ಹಂಗಂತಾರೆ.
ಬಟ್ ಇದು ಕಡಿಮೆ ಅವಕಾಶ.
ಬಟ್ ಇನ್ನ.